ನಮಸ್ತೆ ಫ್ರೆಂಡ್ಸ್, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಜಗತ್ತಿನಲ್ಲಿ ಪ್ರತಿ ಕಣಕ್ಕೂ ಶಕ್ತಿ ಇದೆ ಅಂತ ವಿಜ್ಞಾನ ಹೇಳುತ್ತೆ. ಹಾಗಿದ್ರೆ ಒಬ್ಬ ಮನುಷ್ಯನಿಗೆ ಆ ಶಕ್ತಿ ಇರೋದಿಲ್ವಾ? ನಮಗೆಲ್ಲ ಒಂದು ಚಾಳಿ ಇದೆ, ಇನ್ನೊಬ್ಬರ ಕೆಲಸದ ಬಗ್ಗೆ ಮಾತನಾಡೋದು. ಅವನು ಒಂದು ಕೆಲಸನೂ ನೆಟ್ಟಗೆ ಮಾಡೋಲ್ಲ ಅಂತಾನೆ. ಆ ಕೆಲಸಕ್ಕೆ ಅವನು ಅನ್ಫಿಟ್ ಆಗ್ತಾನೋ ಇಲ್ವೋ, ಇವನು ಈ ಜನ್ಮದಲ್ಲಿ ಉದ್ಧಾರ ಆಗೋಲ್ಲ ಅಂತಾನೂ ಕಾಮೆಂಟ್ ಹೊಡಿತಾ ಇರ್ತಾರೆ. ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದಾನಂತೆ, ತಪ್ಪಿಲ್ಲದೆ ಒಂದು ವಾಕ್ಯ ಬರೆಯೋಕ್ಕೂ ಬರೋಲ್ಲ ಅಂತಾವೆ. ಕಾಮರ್ಸ್ ಆಗಿದೆಯಂತೆ, ಚೆಕ್ ಡ್ರಾಫ್ಟ್ ವ್ಯತ್ಯಾಸ ಗೊತ್ತಿಲ್ಲ. ಹೀಗೆ ಕಂಡ ಕಂಡಲ್ಲೆಲ್ಲ ಕಾಮೆಂಟ್ ಹೊಡೆಯೋರೆ ನಾವು. ಅಷ್ಟೆಲ್ಲ ಹೇಳುವ ಹೊತ್ತಿಗೆ ನಮ್ಮ ನಮ್ಮ ಸಾಮರ್ಥ್ಯ ಏನು? ಇಷ್ಟು ವರ್ಷ ಮಣ್ಣು ಹೊತ್ತ ಬಳಿಕ ನಾವು ಸಾಧಿಸಿದ್ದೇನು? ಅದಕ್ಕಿಂತಲೂ ಹೆಚ್ಚಾಗಿ ಅವರ ವಯಸ್ಸಲ್ಲಿ ನಮ್ಮ ಜ್ಞಾನ, ತಿಳುವಳಿಕೆ ಎಷ್ಟಿತ್ತು ಅನ್ನೋದನ್ನ ನಾವು ಯೋಚನೆನೇ ಮಾಡೋದಿಲ್ಲ. ಎಲ್ಲರೂ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿರೋದಿಲ್ಲ. ಆದರೆ ಆಯಾ ಕೆಲಸಕ್ಕೆ ತಕ್ಕಂತೆ ಪ್ರಾವೀಣ್ಯತೆಯನ್ನು ಮೈಗೂಡಿಸಿಕೊಳ್ಳುವುದು ಅವರ ಕರ್ತವ್ಯ. ಅದಕ್ಕೆ ಸಹಾಯ ಮಾಡೋದು ನಮ್ಮ ಧರ್ಮ. ಅದನ್ನು ಮೀರಿಯೂ ಸುಧಾರಿಸದಿದ್ರೆ ಅವರವರ ಕರ್ಮ. ಹಾಗಂತ ಏಕಾಏಕಿ ಬೀಸು ಹೊಡೆತಗಳ ಮೂಲಕ ಅವರನ್ನು ಕೆಡವಿ ಬಿಡುವುದು ಉತ್ತಮಿಕೆಯಲ್ಲ. ನಮ್ಮ ಒಬ್ಬರ ಸೀನಿಯರ್ ಹೇಳ್ತಾ ಇದ್ರು, ಹೊಸದಾಗಿ ಬರುವ ಯಾರನ್ನೂ ಕಡೆಗಣಿಸಬೇಡಿ, ಅವರ ಜೊತೆ ಚೆನ್ನಾಗಿ ಬಿಹೇವ್ ಮಾಡಿ, ನಮಗೆ ಗೊತ್ತಿರೋದನ್ನ ಹೇಳಿಕೊಡಿ, ಯಾಕಂದ್ರೆ ಇನ್ನೂ ಕೆಲವು ವರ್ಷಗಳಲ್ಲಿ ಅವರೇ ನಮ್ಮ ಟೀಮ್ ಲೀಡರ್ಗಳಾಗಿ ಬಿಡಬಹುದು. ಯುವಜನರ ಟ್ಯಾಲೆಂಟ್ಗಳನ್ನು ಅಷ್ಟು ಸುಲಭದಲ್ಲಿ ಕಡೆಗಣಿಸೋ ಹಾಗಿಲ್ಲ. ಈಗಂತ ಅಲ್ಲ, ಯಾವ ಕಾಲದಲ್ಲೂ ಅದು ಕಡೆಗಣಿಸೋ ಸಂಗತಿಯೇ ಅಲ್ಲ. ಈ ಒಂದು ಕತೆ ಕೇಳಿದ್ಮೇಲೆ ಈ ಮಾತು ಇನ್ನೂ ಹೆಚ್ಚು ಸ್ಪಷ್ಟ ಆಗ್ತದೆ. 1981ರಲ್ಲಿ ಇಬ್ಬರು ಗಂಡ ಹೆಂಡತಿ ಒಂದು ಬ್ಯಾಂಕಿಗೆ ಸಾಲ ಕೇಳಲು ಹೋಗ್ತಾರೆ. ಹೆಂಡತಿಯ ಹೆಗಲ ಮೇಲೆ ಜ್ವರದಿಂದ ಬಳಲುವ ಮಗು. ಎಷ್ಟೋ ಹೊತ್ತು ಕಾಯಿಸಿದ ಮೇಲೆ ಮ್ಯಾನೇಜರ್ ಕರೀತಾನೆ. ಇವರ ಪ್ಲಾನ್ ಕೇಳಿ ಇದೆಲ್ಲ ನಡೆಯೋಲ್ಲ ರೀ ಅಂತಾನೆ. ಅದ್ಸರಿ, ಸಾಲಕ್ಕೆ ಪ್ರತಿಯಾಗಿ ಏನು ಅಡವು ಇಡ್ತೀರಾ ಅಂತಾನೂ ಕೇಳ್ತಾನೆ ಮ್ಯಾನೇಜರ್. ಅವರಿಬ್ಬರ ಕೈಯಲ್ಲಿ ಎಣಿಸಿದರೆ ಕೆಲವು ಸಾವಿರ ಇಲ್ಲ. ಕೊನೆಗೂ ಸಾಲ ಸಿಗಲೇ ಇಲ್ಲ. ಕುದಿಯುತ್ತಿದ್ದ ಮಗು ಮತ್ತು ಹತಾಶೆಯೊಂದಿಗೆ ಭಾರವಾದ ಹೆಜ್ಜೆ ಹಾಕಿದರು. ಅವತ್ತು ಹಾಗೆ ಹೊರಬಂದವರು
ಅವತ್ತು ಹಾಗೆ ಹೊರಬಂದವರು ಮುಂದೆ.
ಇವತ್ತು ಬ್ಯಾಂಕ್ಗಳು ಹೋಗಿ ಸಾಲುಗಟ್ಟಿ ನಿಲ್ತವೆ ನಮ್ಮಲ್ಲಿ ಡೆಪಾಸಿಟ್ ಇಡಿ ಅಂತ. ಆ ದಂಪತಿಯೇ ಸುಧಾಮೂರ್ತಿ ಮತ್ತು ನಾರಾಯಣಮೂರ್ತಿ.
ನೋಡಿದ್ರಲ್ಲ, ಸುಧಾಮೂರ್ತಿಯವರೇ ತುಂಬಾ ಇನ್ಸ್ಪಿರೇಷನ್ ಕತೆಗಳಿದ್ದಾವೆ. ಇದೆ ಇದೆ ಅಂತ ಇದು ಒಂದೇ ಅಂತ ಅಲ್ಲ. ಅವರಿಗೆ ಬ್ಯಾಂಕ್ ಮ್ಯಾನೇಜರೇ ಸಾಲ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಅವರು ಅದನ್ನೇ ಗಟ್ಟಿಗಿತ್ತಿಯಿಂದ ಕೈ ಬಿಡದೆ ಇವತ್ತು ಸಾಧಿಸಿದ್ದಾರೆ. ಧನ್ಯವಾದಗಳು. ಅವರ ಕೈಯಲ್ಲಿ ಇನ್ಫೋಸಿಸ್ ಫೌಂಡೇಶನ್ನ ಶುರು ಮಾಡಬೇಕು ಅನ್ನೋ ಪ್ಲ್ಯಾನ್ ಬಂದಾಗ ಇದ್ದಿದ್ದು 10,000 ರೂಪಾಯಿ. ಅದನ್ನೇ ಅವರ ನಾರಾಯಣಮೂರ್ತಿ ಕೈಯಲ್ಲಿ ಕೊಟ್ಟು, ಇದರಿಂದನೇ ನಾವು ಸ್ಟಾರ್ಟಪ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾರೆ. ಆ ಸ್ಟಾರ್ಟ್ ಮಾಡಿದ್ದೇ ಇನ್ಫೋಸಿಸ್ ಫೌಂಡೇಶನ್ ಅನ್ನೋ ಒಂದು ದೊಡ್ಡ ಕಂಪ್ನಿ. ಈಗ ಎಷ್ಟೋ ಲಕ್ಷ ಜನಗಳಿಗೆ ಅದು ಕೆಲಸ ಕೊಟ್ಟಿದೆ, ಆಸರೆ ಆಗಿದೆ, ಎಷ್ಟೋ ಕುಟುಂಬಗಳನ್ನು ನಡೆಸ್ತಾ ಇದೆ. ಇದೇ ಥರದ ಕತೆಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು. ಶುಭ ದಿನ.